Masthi Venkatesha Aiyangar ಅವರು ಬರೆದ ಕತೆ ಆಚಾರವಂತ ಅಯ್ಯಂಗಾರ್ರು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಒಂದು ದಿನ ರಾಯರು ತಮ್ಮ ಗಮನಕ್ಕೆ ಬಂದ ಒಂದು ಸಂಗತಿ ಎಂದು ಇದನ್ನು ಹೇಳಿದರು. ನಾನು ನನ್ನ ಮನೆಯಿಂದ ಬೆಳಗಾಗ ಸುತ್ತುವುದಕ್ಕೆಂದು ಹೊರಟಾಗ ನಮ್ಮ ಮನೆಯ ಮುಂದೆ ಬಹುಸಲ ಒಬ್ಬ ಹೆಂಗಸು ಕೈಯಲ್ಲಿ ಒಂದು ಚೀಲವನ್ನು ಹಿಡಿದುಕೊಂಡು ಯಾವುದೋ ಕೆಲಸಕ್ಕೆಂದು ಹೋಗುತ್ತಿರುವುದನ್ನು ಕಂಡದ್ದುಂಟು. ಆಕೆ ತಕ್ಕಷ್ಟು ವಯಸ್ಸಾದ ಹೆಂಗಸು, ಆದರೂ ಮುಖದ ಮೇಲೆ ವಯಸ್ಸಾದ ಚಿಹ್ನೆ ಕಾಣುತ್ತಿರಲಿಲ್ಲ. ನೋಡುವುದಕ್ಕೆ ಲಕ್ಷಣವಾಗಿದ್ದರು. ಮುಖದಲ್ಲಿ ಕುಂಕುಮ ಇಲ್ಲ. ಯಾರೋ ಪಾಪ ಗಂಡನನ್ನು ಕಳೆದುಕೊಂಡಾಕೆ ಇರಬೇಕು. ಜೀವನಕ್ಕಾಗಿ ಎಲ್ಲಿಯೋ ಕೆಲಸ ಮಾಡುತ್ತಿದ್ದಾರೆ. ಒಂದು ದಿನ ನಾನು ವಾಡಿಕೆಯ ಹೊತ್ತಿನಲ್ಲಿ ಒಬ್ಬ ಸ್ನೇಹಿತರ ಮನೆಗೆ ಹೋಗಲು ನನ್ನ ಮನೆಯಾಕೆಯೊಂದಿಗೆ ಹೊರಟೆ. ಈ ಹೆಂಗಸು ಮನೆಯೆದುರಿಗೆ ಹೋಗುತ್ತಿದ್ದಾರೆ. ನಮ್ಮ ಮನೆಯವರನ್ನು ಕಂಡು ಅವರಿಗೆ ಕೈ ಮುಗಿದರು. ನಾನು ಜೊತೆಗಿದ್ದೆ, ಆದ್ದರಿಂದ ಇರಬೇಕು, ನನಗೂ ಕೈ ಮುಗಿದರು. ಪ್ರತಿಯಾಗಿ ನಾವಿಬ್ಬರೂ ಕೈ ಮುಗಿದವು. ಆಕೆ ಏನೂ ಮಾತನಾಡಲಿಲ್ಲ, ಮುಂದಕ್ಕೆ ಹೋದರು. 4 ಹೆಜ್ಜೆ ನಡೆದ ಮೇಲೆ ನಾನು ನಮ್ಮ ಮನೆಯವರಿಗೆ, ವಾರದಲ್ಲಿ ಒಂದು ಸಲ ಎರಡು ಸಲ ನಾನು ಈಕೆ ಹೀಗೆ ಹೋಗ್ತಾ ಇರುವುದನ್ನು ಕಾಣುತ್ತೇನೆ, ನಿಮಗೆ ಗುರುತು ಅಂತ ಕಾಣುತ್ತೆ, ಮುಖದಲ್ಲಿ ಕುಂಕುಮ ಇಲ್ಲ, ಗಂಡನ್ನು ಕಳೆದುಕೊಂಡಿದ್ದಾರೆ ಅಂತ ಕಾಣುತ್ತೆ ಎಂದೆ. ನಮ್ಮ ಮನೆಯಾಕೆ, ಈಕೆ ಒಬ್ಬ ಕ್ರಿಶ್ಚಿಯನ್ ಹೆಣ್ಣು ಮಗಳು, ಮದುವೆ ಆಗಲಿಲ್ಲ ಅಂತ ಕಾಣುತ್ತೆ. ನಮ್ಮ ಮನೆಯ ಹಿಂದುಗಡೆ ಬೀದಿಲಿ ಒಂದು ಮನೆಯಲ್ಲಿದ್ದಾರೆ. ಇಲ್ಲೇ ಬಸವನಗುಡಿಲಿ ಒಬ್ಬ ಡಾಕ್ಟರ್ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಇದ್ದಾರಂತೆ ಎಂದರು. ನೀವು ಆಕೆಯನ್ನು ಎಲ್ಲಿ ಕಂಡಿರಿ? ಸ್ವಲ್ಪ ಹಿಂದೆ ಲಕ್ಷ್ಮಮ್ಮ ಅವರ ಮನೆಯಲ್ಲಿ ಮಗು ಕಾಯಿಲೆ ಆಗಿದ್ದಾಗ ಒಬ್ಬ ನರ್ಸ್ ಹತ್ತಿರ ಇದ್ದು ನೋಡಿಕೊಳ್ಳೋದು ಒಳ್ಳೇದು ಅಂತ ಡಾಕ್ಟರ್ ಹೇಳಿದರು. ಈಕೆನ ಕಳಿಸಿಕೊಟ್ಟರು. ಒಂದು ದಿನ ಅಲ್ಲಿ ಹೋದಾಗ ಇವರನ್ನು ನೋಡಿದ್ದೆ. ಓ ಹಾಗೆ, ಈ ಜನ ಸಾಮಾನ್ಯವಾಗಿ ಬಹಳ ಶ್ರದ್ಧೆಯಿಂದ ಕೆಲಸ ಮಾಡುತ್ತಾರೆ. ಹೌದಂತ ಕಾಣುತ್ತೆ. ಲಕ್ಷ್ಮಮ್ಮ ಈಕೆಯನ್ನು ತುಂಬಾ ಮೆಚ್ಚಿಕೊಂಡರು. ರಾತ್ರಿ ಹೊತ್ತು ರೆಪ್ಪೆ ಹಾಕದೆ ಹಾಸಿಗೆ ಬಳಿಲಿ ಕಾದು ಮಗುವನ್ನು ನೋಡಿಕೊಂಡರು ಅಂದರು. ಎಂದ ಮೇಲೆ ಒಳ್ಳೆ ವರಮಾನವೂ ಇರಬೇಕು. ಇರಬೇಕು. ಡಾಕ್ಟ್ರು ತಕ್ಕ ಮಟ್ಟಿಗೆ ಒಳ್ಳೆ ಸಂಬಳ ಕೊಡ್ತಾ ಇದ್ದಾರೆ. ಇಂಥ ಕೆಲಸ ಬಿದ್ದಾಗ ಮನೆ ಜನ ದಿನಕ್ಕೆ 10-15 ರೂಪಾಯಿ ಹೆಚ್ಚಿಗೆ ಕೊಡುತ್ತಾರೆ. ನಮ್ಮ ಮನೆಯ ಹಿಂದಿನ ಬೀದಿಯಲ್ಲಿ ವಾಸ ಮಾಡುತ್ತಿದ್ದ ಈಕೆ ವಿಷಯ ನನಗೆ ಆಮೇಲೆ ಇನ್ನೆರಡು ವಿವರ ತಿಳಿದವು. ಹಿಂದಿನ ಬೀದಿಯ ಆ ಮನೆಯಲ್ಲಿ ಇವರೊಂದಿಗೆ ಒಬ್ಬ ಅಯ್ಯಂಗಾರ್ ಮನುಷ್ಯ ಇದ್ದರು. ಮನೆಯಲ್ಲಿ ಬೇರೆ ಯಾರೂ ಇಲ್ಲ. ಮನೆಯ ಅಡಿಗೆ ಕೆಲಸ ಅಯ್ಯಂಗಾರದು. ಇದನ್ನು ನೋಡಿದವರು ಈಕೆ ಈ ಅಯ್ಯಂಗಾರನ್ನು ಅಡಿಗೆ ಕೆಲಸಕ್ಕೆ ನೇಮಿಸಿಕೊಂಡಿದ್ದಾರೆ ಎಂದುಕೊಂಡರು. ಕ್ರಿಶ್ಚಿಯನ್ ಹೆಂಗಸು ಅಡಿಗೆಗೆ ಅಯ್ಯಂಗಾರನ್ನು ಯಾಕೆ ನೇಮಿಸಿಕೋಬೇಕು? ಈಕೆ ಅಯ್ಯಂಗಾರಾಗಿದ್ದು ಕ್ರಿಶ್ಚಿಯನ್ ಆದರೇನು? ಇಂಥ ಜನ ಕ್ರೈಸ್ತರಾದರೂ ತಮ್ಮ ಹಿಂದಿನ ಆಚಾರವನ್ನು ಬಿಡದೆ ಕಷ್ಟಪಡುವುದೂ ಉಂಟು. ಇದು ಅಂಥ ಸಂದರ್ಭ ಇರಬಹುದು. ಆಮೇಲೆ ಕೆಲವು ದಿನಗಳು ಈಕೆ ಯಾರೊಡನೆಯೂ ಮಾತನಾಡುತ್ತಾ ಆ ಮನುಷ್ಯನನ್ನು ತಮ್ಮ ಯಜಮಾನರು ಎಂದು ವರ್ಣಿಸಿದರಂತೆ. ಅದರಿಂದ ತಿಳಿಯಿತು ಇವರು ಗಂಡ ಹೆಂಡಿರಾಗಿ ಬಾಳುತ್ತಿದ್ದಾರೆ ಅಂತ. ಆಮೇಲೆ ಯಾವಾಗಲೂ ಮಾತನಾಡುವಾಗ ನಮ್ಮ ಮನೆಯಾಕೆ ಇದನ್ನು ನನಗೆ ಹೇಳಿದರು. ಇನ್ನೊಂದು ದಿನ ಬೆಳಗಾಗ ಸುತ್ತುವುದಕ್ಕೆ ಹೊರಟ ನಾನು ನಮ್ಮ ಬೀದಿಯ ಹಿಂದಿನ ಬೀದಿಯಲ್ಲಿ ನಡೆದೆನು. ಅದರ ಒಂದು ಮನೆಯ ಬಾಗಿಲಲ್ಲಿ ಒಬ್ಬ ಅಯ್ಯಂಗರ ಮನುಷ್ಯ ನಿಂತಿದ್ದರು. ಇವರೇ ನಮ್ಮ ನರ್ಸ್ ಆಕೆಯ ಗಂಡ ಇರಬೇಕು. ಆತ ನಾನು ಕಂಡ ಮನುಷ್ಯನಲ್ಲ, ಆದರೂ ನನಗೆ ನಮಸ್ಕಾರ ಮಾಡಿದರು. ನಾನು ಪ್ರತಿ ನಮಸ್ಕಾರ ಮಾಡಿ ಮುಂದಕ್ಕೆ ನಡೆದೆ. ಇವರು ನಮಸ್ಕಾರ ಮಾಡಿದ್ದು ಪರಿಚಯ ಇದೆ ಎನ್ನುವುದಕ್ಕೆ ಅಲ್ಲ, ಹತ್ತಿರದಲ್ಲಿ ವಾಸ ಮಾಡುತ್ತಿರುವ ಒಬ್ಬ ದೊಡ್ಡ ಮನುಷ್ಯರು ಮನೆ ಎದುರು ನಡೆಯುತ್ತಿದ್ದಾರೆ, ನಮಸ್ಕಾರ ಮಾಡೋಣ ಎನ್ನುವಷ್ಟಕ್ಕಾಗಿ ಇರಬೇಕು. ಅಥವಾ ಇವರೇ ಆ ಅಯ್ಯಂಗಾರು, ಆದರೆ ಆ ನರ್ಸ್ ಆಕೆ ಇವರಿಗೆ ನಮ್ಮ ಮಾತನ್ನು ಹೇಳಿರಬಹುದು. ಅದರಿಂದ ನಾನು ಇವರನ್ನು ಕಾಣದಿದ್ದರೂ ಇವರು ನಾನು ಯಾರು ಎಂಬುದನ್ನು ಬಲ್ಲರು. ಹೀಗೆ ನಾವು ಹತ್ತಿರದ ಎರಡು ಬೀದಿಯಲ್ಲಿ ಬಾಳುತ್ತಾ ಒಬ್ಬರನ್ನೊಬ್ಬರು ಬಲ್ಲವರು, ಬೇರೆ ಏನೂ ಸಂಬಂಧ ಇಲ್ಲ. ಇಂಥ ಅಲ್ಪ ಪರಿಚಯದ ಜನರಾಗಿ ಹಲವು ವರ್ಷ ಬಾಳಿದೆವು. ಒಂದು ದಿನ ಬೆಳಿಗ್ಗೆ ನಾನಿನ್ನು ಮನೆಯಿಂದ ಹೊರಟಿರಲಿಲ್ಲ. ಇನ್ನೇನು 10 ನಿಮಿಷದಲ್ಲಿ ಹೊರಡಬೇಕು ಅಂತ ಇರುವಾಗ ಈಕೆ ನಮ್ಮ ಮನೆಯ ಬಾಗಿಲ ಬಳಿ ಕಾಣಿಸಿಕೊಂಡರು. ನಾನು ಮನೆಯ ಮುಂದೆ ನಿಂತಿದ್ದೆ. ತಲೆ ಎತ್ತಿ ಇವರ ಕಡೆ ನೋಡಿದಾಗ ಇವರು ನನಗೆ ಕೈ ಮುಗಿದರು. ನಾನು ಕೈ ಮುಗಿದೆ. ಈಕೆ, ತಮ್ಮನ್ನು ಕಾಣಬೇಕು ಅಂತ ಬಂದೆ, ಒಳಗೆ ಬರಲೇ ಎಂದರು. ಅಯ್ಯೋ ಬನ್ನಿ ತಾಯಿ, ಬರಲೇ ಅಂತ ಕೇಳಬೇಕಾದ್ದೇನು, ಬನ್ನಿ ಬನ್ನಿ. ಅವರು ಬಾಗಿಲನ್ನು ತೆರೆದು ಒಳಗೆ ಬಂದರು. ಹತ್ತಿರ ಬಂದಾಗ ನಾನು, ಏನು ತಾಯಿ ಬಂದಿರಿ ಅಂತ ಕೇಳಿದೆ. ಆಕೆಯ ಕಣ್ಣಲ್ಲಿ ಹನಿಗೂಡಿತ್ತು. ಮುಖ ದುಃಖದ ಮುಖ. ಆದರೂ ಹೆಂಗಸು ದಿಟ್ಟೆ, ಅದನ್ನು ಸಹಿಸಿಕೊಂಡಿದ್ದರು. ನನಗೆ ಹೇಳಿದರು, ನಮ್ಮ ಯಜಮಾನರು 10 ದಿವಸದಿಂದ ಜ್ವರದಲ್ಲಿದ್ದು ಈಗ ಬೆಳಗಾಗ ತೀರಿಗೊಂಡರು. ಅವರು ಅಯ್ಯಂಗಾರ್ ಜನ, ತುಂಬ ಆಚಾರವಂತರು. ಕೊನೆಯವರೆಗೂ ಆಚಾರವನ್ನು ಪಾಲಿಸಿದರು. ತಾನು ತೀರಿಕೊಂಡಾಗ ತನ್ನ ಶವ ಸಂಸ್ಕಾರವನ್ನೆಲ್ಲ ಶ್ರೀ ವೈಷ್ಣವರಿಂದ ಮಾಡಿಸು ಅಂತ ನನಗೆ ಅಪ್ಪಣೆ ಮಾಡಿದ್ದರು. ಆಗಲಿ ಅಂತ ನಾನು ಒಪ್ಪಿದ್ದೆ. ಈಗ ಆ ಕೆಲಸವನ್ನು ಮಾಡುವುದಕ್ಕೆ ನಾನು ಹೋಗಿ ಜನರನ್ನು ಕರೆಯುವುದು ತಪ್ಪಾಗುತ್ತದೆ. ಅವರು ಆಗೋದಿಲ್ಲ ಎನ್ನಬಹುದು. ತಾವು ದಯಮಾಡಿ ನಮ್ಮ ಯಜಮಾನರ ಆಪೇಕ್ಷೆಯನ್ನು ಸಲ್ಲಿಸುವುದಕ್ಕೆ ನನಗೆ ಸಹಾಯ ಮಾಡಬೇಕು ಎಂದರು. ನಾನು, ತಾಯಿ, ಈ ವಿಷಯದಲ್ಲಿ ಮೊದಲಲ್ಲೇ ಸ್ವಲ್ಪ ಎಚ್ಚರ ವಹಿಸಬೇಕಾಗಿತ್ತಲ್ಲವೇ? ಅವರು ಹೋದ ಮೇಲೆ ಈಗ ಬಂದಿದ್ದೀರಲ್ಲ ಎಂದೆ. ಮೊದಲೇ ಬಂದು ತಮ್ಮಲ್ಲಿ ಹೇಳಿಕೊಳ್ಳೋಣ ಅಂತ ಯೋಚಿಸಿದೆ. ಅವರು ಅನವಶ್ಯಕವಾಗಿ ತೊಂದರೆ ಕೊಡಬೇಡ, ಹೋಗಲೇಬೇಕಾದಾಗ ಹೋಗು, ಕೇಳು, ಅವರು ದೊಡ್ಡ ಮನುಷ್ಯರು, ಖಂಡಿತ ಸಹಾಯ ಮಾಡುತ್ತಾರೆ ಎಂದರು. ನಾನು ಒಂದು ದಿನ ಅವರ ಮಾತನ್ನು ಮೀರಿದವಳಲ್ಲ.
ಅವರು ನನ್ನನ್ನು ಬಹಳ ಚೆನ್ನಾಗಿ ನಡೆಸಿಕೊಂಡರು. ಮದುವೆ ಆಗಲಿಲ್ಲ ಹೊರತು ಮದುವೆ ಆದ ಯಾವ ಗಂಡ ಹೆಂಡಿರೂ ಇಷ್ಟು ಅನ್ಯೋನ್ಯ ಆಗಿರಲಾರರು ಎನ್ನುವಂತೆ ಜೊತೆಯಾಗಿ ಬಾಳಿದೆವು. ನನ್ನ ಅದೃಷ್ಟ ಇಷ್ಟಕ್ಕೆ ಇತ್ತು. ಈ ಹೊತ್ತು ಮುಗಿಯಿತು. ಈಗ ಉಳಿದಿರುವುದು ಈ ಸಂಸ್ಕಾರವನ್ನು ಮಾಡಿಸುವುದಷ್ಟೇ. ಹೀಗೆ ಹೇಳುತ್ತಾ ಆಕೆ ತಡೆಯಲಾರದೆ ಒಂದು ಸಲ ಬಿಕ್ಕಿದರು. ಮತ್ತೆ ಅಳುವನ್ನು ತಡೆದುಕೊಂಡರು. ಆ ವೇಳೆಗೆ ನಮ್ಮ ಮನೆಯಾಕೆ ಹೊರಗೆ ಬಂದು ನನ್ನೊಡನೆ ನಿಂತಿದ್ದರು. ಇವರ ಮಾತನ್ನು ಕೇಳಿ ಇವರ ಯಜಮಾನರು ತೀರಿಕೊಂಡರು ಎನ್ನುವುದನ್ನು ಗ್ರಹಿಸಿದರು. ಈಕೆಯ ಮಾತು ಮುಗಿದ ಮೇಲೆ ಅವರಿಗೆ ಏನಾಗಿತ್ತು ಎಂದು ಇವರನ್ನು ಕೇಳಿದರು. 10 ದಿವಸದ ಹಿಂದೆ ಜ್ವರ ಅಂತ ಹೇಳಿದರು. ಆದರೂ ಎಂದಿನಂತೆ ಅಡಿಗೆ ಮಾಡಿದರು. ನನಗೆ ಅನ್ನ ಕೊಟ್ಟು ತಾವು ಊಟ ಮಾಡಿದರು. ನಾನು ಹೇಳಿದೆ, ಜ್ವರ ಅಂತೀರಿ, ಈ ಅಡಿಗೆ ಮಾಡೋದು ಬೇಡ, ಜ್ವರ ಹೆಚ್ಚಾಗುತ್ತೆ, ಹೋಟೆಲ್ಗೆ ಹೇಳಿ ಅನ್ನ ತರಿಸುತ್ತೇನೆ, ನೀವು ಮಲಗಿ ಸ್ವಲ್ಪ ಸುಮ್ಮನಿರಿ ಎಂದೆ. ಅವರು ಕೇಳಲಿಲ್ಲ. ಜ್ವರ ಅಂತ ಇಷ್ಟು ಭಯ ಪಡಬೇಕೆ, ಬರುತ್ತೆ ಹೋಗುತ್ತೆ ಎಂದರು. ಹೋಗುತ್ತೆ ಸರಿ, ಡಾಕ್ಟರ್ಗೆ ಹೇಳಿ ಔಷಧಿ ತರುತ್ತೇನೆ ತಗೊಳ್ಳಿ ಎಂದೆ. ಸಣ್ಣ ಕಾಯಿಲೆನ ದೊಡ್ಡದು ಮಾಡಿಕೊಂಡು ಸುಖ ಪಡೋ ಪುಣ್ಯವಂತರಲ್ಲ ನಾವು. ಡಾಕ್ಟ್ರು ಔಷಧಿ ಬೆಂಗಳೂರಲ್ಲಿ ಸುಮ್ಮನೆ ಆಗೋದಿಲ್ಲ ಎಂದರು. ಎಷ್ಟಾಗುತ್ತೆ? 10, 20, 30 ಆಗುತ್ತೆ. ಆಗ್ಲಲ್ಲ, ನನ್ನ ಹತ್ತಿರ ಕಾಸಿದೆ, ನೀವು ಯೋಚನೆ ಮಾಡಬೇಡಿ ಅಂದೆ. ನೀನು ಖರ್ಚು ಮಾಡೋಕೆ ಸಿದ್ಧ, ನಾನು ಮಾಡಿಸೋಕೆ ಸಿದ್ಧ ಇಲ್ಲ ಎಂದರು. ಹಠ ಮುಷ್ಕರನೆ. ಯಾವುದೇ ಸರಿ ಅಂತ ಕಂಡರೆ ಆದದ್ದಾಗಲಿ ಅದನ್ನು ಮಾಡಿಯೇ ಬಿಡಬೇಕು. ಸರಿಯಲ್ಲ ಆದದ್ದಾಗಲಿ ಅದನ್ನು ಮಾಡೋದಿಲ್ಲ. ಜ್ವರ ಅದೆಷ್ಟು ಹೆಚ್ಚಿತು, ಯಾವಾಗ ಇಳಿಯಿತು, ಇಳಿಯಲೇ ಇಲ್ಲವೋ ನನಗೆ ಒಂದೂ ತಿಳಿಯದು. ನಿನ್ನೆ ರಾತ್ರಿ ಕೂಡ ಅಡಿಗೆ ಮಾಡಿದರು, ನನಗೆ ಊಟ ಕೊಟ್ಟರು, ತಾವೂ ಊಟ ಮಾಡಿರಬೇಕು. ರಾತ್ರಿ ಮಲಗಿದರು. ಬೆಳಗಾಗಿ ಏಳೋ ಹೊತ್ತಿಗೆ ಉಸಿರು ನಿಂತು ಹೋಗಿತ್ತು. ಯಾಕೋ ಏಳಲಿಲ್ಲವಲ್ಲ ಅಂತ ಹತ್ತಿರ ಹೋಗಿ ನೋಡಿದೆ. ಇದನ್ನು ಕಂಡೆ. ಹಿಂದೆ ಒಂದು ಸಲ ಕಾಯಿಲೆ ಆಗಿದ್ದಾಗ ನನಗೆ ಏನಾದರೂ ಆದರೆ ನೀನು 3 ನಾಮದ ಜನನ ಕರೆಸಿ ಸಂಸ್ಕಾರ ಮಾಡಿಸು ಅಂದಿದ್ದರು. ನಾನು ಮಾಡಿಸ್ತೇನೆ ಅಂದಿದ್ದೆ. ಮಾಡಿಸ್ತೇನೆ ಅಂತ ಸುಮ್ಮನೆ ಅಂದರೆ ಸಾಲದು, ಮಾತು ಕೊಡು ಅಂದರು. ಮಾತು ಕೊಟ್ಟಿದ್ದೇನೆ ಅಂದೆ. ಎಲ್ಲಿ ಕೈ ಮೇಲೆ ಕೈ ಹಾಕು ಅಂತ ಕೈ ಚಾಚಿದರು. ಕೈ ಮೇಲೆ ಕೈ ಹಾಕಿದೆ. ಆಗ ಅದು ಹಾಸ್ಯ, ನಕ್ಕರು. ನಾನು ನಗಲಿಲ್ಲ. ಇಂಥ ಕೆಟ್ಟ ಮಾತು ಗಂಡಸಿಗೆ ಹಾಸ್ಯ ಆಗುತ್ತೆ, ಹೆಂಗಸಿಗೆ ಹಾಸ್ಯ ಆಗುವುದಿಲ್ಲ. ಮದುವೆಯಾದ ಹೆಂಡತಿಯಲ್ಲ, ಆದರೂ ನಾನು ಇವರ ಕಣ್ಣೆದುರಿಗೆ ಸಾಯಬೇಕು ಅಂತ ದೇವರನ್ನು ಬೇಡ್ತಾ ಇದ್ದೆ. ದೇವರು ಆಗೋದಿಲ್ಲ ಅಂದಿದ್ದಾರೆ. ಈ ಕೆಲಸನ ನಾನು ಮಾಡಿಸಬೇಕಾಗಿದೆ. ಯಜಮಾನರು ದಯಮಾಡಿ ಕೆಲಸ ನಡೆಸಿಕೊಡಬೇಕು. ಈಕೆಯ ಮಾತನ್ನು ಕೇಳುತ್ತಾ ನನಗೆ ಇದು ಏನು, ಈ ಹೆಣ್ಣಾದ ಜೀವದ ತನ್ನ ಗಂಡು ಎನ್ನುವುದರ ಅಭಿಮಾನ. ನಾನು ಇಬ್ಬರು ಹೆಂಡತಿಯರನ್ನು ಕಳ್ಕೊಂಡು ನನ್ನ ಈಗಿನ ಸಂಸಾರವನ್ನು ಮೂರನೇ ಮದುವೆ ಆಗಿದ್ದೇನೆ. ಮೊದಲ ಹೆಂಡತಿಯರು ಇಬ್ಬರೂ ಹೀಗೇ ಇದ್ದರು, ಮೂರನೇ ಹೆಂಡತಿಯೂ ಹೀಗೇ ಇದ್ದಾರೆ. ಈ ಹೆಂಗಸು ತಾನೇ ಹೇಳುತ್ತಾ ಇದ್ದಾರೆ, ಮದುವೆಯೇ ಆಗಿಲ್ಲ, ಆದರೂ ಮದುವೆ ಆಗಿದ್ದಕ್ಕಿಂತ ರವೆ ಅಷ್ಟು ಕಡಿಮೆ ಇಲ್ಲ.
ತನ್ನ ಗಂಡು ಸುಖ ಪಡಬೇಕು, ತನ್ನ ಗಂಡಿನ ಇಷ್ಟ ನಡೆಯಬೇಕು ಅನ್ನ ಈ ಅಪೇಕ್ಷೆ ಎನಿಸಿತು. ಮನೆಯಾಕೆ ಶ್ರೀ ವೈಷ್ಣವರನ್ನು ಹಿಡಿಬೇಕಲ್ಲ, ಎಲ್ಲಿಗೆ ಹೋಗುತ್ತೀರಿ ಅಂದರು. ನಾನು ಏನು ಇಂಥ ಮಾತು ಬಂದಿತೋ ಅಂತಲೋ ಏನೋ, 2 ತಿಂಗಳ ಹಿಂದೆ ಕ್ಲಬ್ನಲ್ಲಿ ಸಾಹುಕಾರ್ ಗರುಡಾಚಾರ್ ಹತ್ತಿರ ಮಾತನಾಡುತ್ತಾ ಇದ್ದೆ. ಅವರು ಒಂದಷ್ಟು ಹಣ ನಿಧಿ ಮಾಡಿ ಇಂಥ ವೇಳೆ ಜನರಿಗೆ ಉಪಯೋಗ ಆಗೋ ಏರ್ಪಾಡುಗಳನ್ನು ಮಾಡಿಸಿದ್ದೇನೆ ಅಂದರು. ತುಳಸಿ ತೋಟದ ದೇವಸ್ಥಾನದ ಯಜಮಾನರಿಗೆ ತಿಳಿಸಿದರೆ ಇಂಥ ಕೆಲಸಕ್ಕೆ ಅವರು ಏರ್ಪಾಡು ಮಾಡುತ್ತಾರೆ ಅಂತ ಹೇಳಿದರು. ಅಲ್ಲಿಗೆ ಹೋಗಿ ಯಾರನ್ನಾದರೂ ನೋಡುತ್ತೇನೆ ಎಂದೆ. ಆಕೆ, ಇದು ಸರಿ ಕಾಣುತ್ತೆ, ಹಿಂದೆ ಯಜಮಾನರು ಒಂದು ಸಲ ಈ ಮಾತನ್ನು ಹೇಳಿದ್ದು ನನಗೆ ನೆನಪಿದೆ ಅಂದರು. ಬೇರೆ ಯಾರನ್ನಾದರೂ ಕಳುಹಿಸಿದರೆ ಅವರು ಬರುವುದಕ್ಕೆ ತಡವಾಗುವುದು, ನಾವಿಲ್ಲಿ ತುದಿಗಾಲ ಮೇಲೆ ನಿಂತ ಕಾಯುತ್ತಾ ಇರುವುದು, ಅವರು ಬರಲಿಲ್ಲವಲ್ಲ ಅಂತ ಮಿಡುಕೋದು, ಈ ಕಷ್ಟವೆಲ್ಲ ಬೇಡ ಅಂತ ಕೃಷ್ಣಸ್ವಾಮಿ ದೇವಸ್ಥಾನಕ್ಕೆ ನಾನೇ ಹೊರಟೆ. ದೈವಕೃಪೆ, ದೇವಸ್ಥಾನಕ್ಕೆ ಹೋಗುತ್ತಾಲೆ ಗರುಡಾಚಾರ್ಯ ಎದುರಿಗೆ ಬಂದರು. ಎಲ್ಲ ಕೆಲಸವನ್ನು ಸುಲಭವಾಯಿತು. ತುಳಸಿ ತೋಟದ ಅಗ್ರಹಾರದ ಶ್ರೀ ವೈಷ್ಣವರ ಮನೆಗಳಿಂದ 4 ಜನ ವಾಹಕರು, ಒಬ್ಬ ಪುರೋಹಿತರು 15 ನಿಮಿಷದಲ್ಲಿ ಬಂದು ಸೇರಿದರು. ಪುರೋಹಿತರಿಗೆ ಹಣ ಕೊಟ್ಟು ಕರ್ಮಕ್ಕೆ ಅವಶ್ಯಕವಾದ ಸಾಮಾನು ತನ್ನಿ ಎಂದು ಕಳುಹಿಸಿ ನಾನು ವಾಹಕರನ್ನು ಜೊತೆಗೆ ಕರೆತಂದೆ. 3/4 ಗಂಟೆ ಎನ್ನುವ ಹೊತ್ತಿಗೆ ಪುರೋಹಿತರು ಬಂದರು. ಎಲ್ಲ ಕರ್ಮವೂ ಆ ಸತ್ತ ಮನುಷ್ಯ ಸಾಯದೆ ಬದುಕಿದ್ದರೆ ಅವನಿಗೆ ತೃಪ್ತಿಯಾಗುವಷ್ಟು ಕ್ರಮವಾಗಿ ನಡೆಯಿತು. ನಾನೇನೂ ಹೋಗಬೇಕಾಗಿರಲಿಲ್ಲ. ಆದರೆ ಈ ಹೆಂಗಸು ಅಲ್ಲಿಗೆ ಹೋಗಬೇಕು, ನಮ್ಮ ಮನೆಯಾಕೆ ನಾನು ಬರುತ್ತೇನೆ ಅಂದರು. ನಾವು ಮೂವರು ಸ್ಮಶಾನಕ್ಕೆ ಹೋಗಿ ದಹನಕ್ರಿಯೆ ಸಾಂಗವಾಗಿ ನಡೆದುದನ್ನು ನೋಡಿಕೊಂಡು ಕೆರೆಯಲ್ಲಿ ಸ್ನಾನ ಮುಗಿಸಿಕೊಂಡು ಹಿಂದಕ್ಕೆ ಬಂದೆವು. ಮುಂದಿನ 13 ದಿನದ ಕ್ರಮ ಶಾಸ್ತ್ರದ ಯಾವ ವಿಧಿಯನ್ನೂ ಬಿಡದೆ ಕ್ರಮವಾಗಿ ನಡೆಯಿತು. 13ನೇ ದಿನ ವೈಕುಂಠ ಸಮಾರಾಧನೆ ಆಯಿತು. ಮುಂದೆ ತಿಥಿಗಳನ್ನು ಕರ್ಮಗಳನ್ನು ಮಾಡುವ ಅವಶ್ಯಕವಿಲ್ಲದಂತೆ ಹಿಂದಿನ ದಿನವೇ ಯಾವುದೋ ಒಂದು ಹೋಮ ಎನ್ನುತ್ತಾರೆ, ಅದನ್ನು ಮಾಡಿಸಿಯೂ ಆಗಿತ್ತು. ಆಕೆ ಎಲ್ಲ ಕೆಲಸವನ್ನು ನಡೆಸಿಕೊಟ್ಟು ನನ್ನನ್ನು ಕಾಪಾಡಿದಿರಿ, ನಿಮ್ಮ ಉಪಕಾರಕ್ಕೆ ನಾನು ಹೇಳುವುದಕ್ಕೆ ತೋಚದೇ ಇದೆ ಎಂದರು. ನಿಮ್ಮ ಯಜಮಾನರ ಆತ್ಮ ಸಮಾಧಾನವಾಗಿರಲಿ ಅನ್ನುವ ನಿಮ್ಮ ಆಸೆ ತುಂಬ ಒಳ್ಳೆಯ ಆಸೆ. ಅದು ನಡೆಯಬೇಕಾದರೆ ನಿಮಗೆ ಯಾರದ್ದಾದರೂ ಸಹಾಯ ಅವಶ್ಯಕವಾಗಿತ್ತು. ಆ ಸಹಾಯ ಮಾಡೋ ಪುಣ್ಯ ನನ್ನದಾಯಿತು. ಇದನ್ನು ನೀವು ಉಪಕಾರ ಅಂತ ತಿಳಿಯಲೇಬೇಡಿ. ಒಳ್ಳೆ ಮನುಷ್ಯ ಒಬ್ಬನ ಅಂತ್ಯಕರ್ಮ ನಡೆಸುವ ಅವಕಾಶನ ನನಗೆ ದೊರಕಿಸಿದೆ ಅಂತ ತಿಳಿದುಕೊಳ್ಳಿ ಎಂದೆ. ಕೆಲವು ದಿನ ಬಿಟ್ಟು ಆಕೆ ನಮ್ಮ ಮನೆಗೆ ಬಂದಾಗ ಸಹಜವಾಗಿ ಇವರು ನಮ್ಮ ಮನೆಯವರಿಗೆ ತಾವು ತಮ್ಮ ಯಜಮಾನರು ಈ ಸಂಬಂಧ ಬೆಳೆದದ್ದು ಹೇಗೆ ಎಂಬುದನ್ನು ಹೇಳಿದರು. ನಮ್ಮ ಜಿಲ್ಲೆ ಪಟ್ಟಣವೊಂದರಲ್ಲಿ ದೊಡ್ಡ ಆಸ್ಪತ್ರೆ, ಅದರ ಕಚೇರಿಯಲ್ಲಿ ಈತ ಗುಮಾಸ್ತರಾಗಿದ್ದರು. ಈಕೆ ಆಸ್ಪತ್ರೆಯಲ್ಲಿ ನರ್ಸ್. ಈ ಮನುಷ್ಯನಿಗೆ ಸಂಸಾರ ಇತ್ತು, ಮಕ್ಕಳಿರಲಿಲ್ಲ.
ಇವನಿಗೆ ಮಧ್ಯವಯಸ್ಸು, ಹೆಂಡತಿ ತೀರಿಕೊಂಡರು. ನರ್ಸ್ ಆಗಿದ್ದ ಈಕೆ ತನ್ನ ಕೆಲಸದಲ್ಲಿ ಯಾವುದೋ ಹಾಸಿಗೆ ಬಟ್ಟೆ ಹೊದಿಕೆ ಬಟ್ಟೆ ಬೇಕೆಂದು ಕೇಳುವುದಕ್ಕೆ ಹೋದಾಗ ಇವರನ್ನು ಮಾತನಾಡಿಸುತ್ತಿದ್ದರು. ಈಕೆ ಕ್ರಿಶ್ಚಿಯನ್, ಮದುವೆ ಆಗದ ಹೆಣ್ಣು ಎಂದು ಅವರು ಬಲ್ಲರು. ಹೆಂಡತಿ ಹೋದ ಒಂದು ವರ್ಷದ ಬಳಿಕ ಯಾವುದೋ ಮಾತಿಗೆ ಬಂದು ಈಕೆ ಅವರಿಗೆ, ನಿಮ್ಮ ಹೆಂಡತಿ ಹೋಗಿ ವರ್ಷ ಆಯಿತು, ಏನು ಒಂಟಿಯಾಗಿ ಇದ್ದು ಬಿಟ್ಟಿದ್ದೀರಿ, ತಿರುಗಿ ಮದುವೆ ಆಗಬಾರದೆ, ನೀವೇ ಬಯಸಿಕೊಂಡು ಬಾಳುತ್ತಿದ್ದೀರಂತಲ್ಲ ಎಂದರು. ಆತ, ತಿರುಗಿ ಮದುವೆ ಆಗೋಕೆ ನನಗೆ ಹೆಣ್ಣು ಯಾರು ಕೊಡುತ್ತಾರೆ ಎಂದರು. ಈಕೆ, ವಯಸ್ಸಾಯಿತು ಎಂತಲೇ? ಆತ, ವಯಸ್ಸೂ ಆಯಿತು ಎಂದು ಹೇಳಿ ಬೇರೆ ಯಾವುದೋ ಮಾತನ್ನೆತ್ತಿದರು. ಇನ್ನು ಕೆಲ ದಿನ ಕಳೆದಿವೆ, ಬೇರೆ ಏನಾದರೂ ಉದ್ದೇಶ ಇದ್ದೂ ಅಲ್ಲ, ಏನೋ ಕನಿಕರದ ಮಾತು ಹೇಳೋಣ ಎನ್ನುವ ಚಪಲದಿಂದ ಈಕೆ ಅವರಿಗೆ, ನೀವು ಒಂಟಿಯಾಗಿರೋದನ್ನು ನೋಡಿ ನನಗೆ ಅಯ್ಯೋ ಪಾಪ ಅನಿಸುತ್ತೆ ಅಂದರು. ಆತ, ಒಂಟಿಯಾಗಿರೋದು ಬೇಡ ಅಂದರೆ ನೀವು ನನಗೆ ಜೊತೆ ಹಾದಿರೇನು ಅಂತ ಕೇಳಿದರು. ಇದು ಈಕೆ ನಿರೀಕ್ಷಿಸುತ್ತಿದ್ದ ಪ್ರಶ್ನೆ ಅಲ್ಲ, ಆದರೆ ಈಕೆ ಮಾತಿನಿಂದ ಸಹಜವಾಗಿ ಮೂಡಿತು. ನೀವು ಬ್ರಾಹ್ಮಣರು, ನಾನು ಕ್ರಿಶ್ಚಿಯನ್, ಮದುವೆ ಆಗಬಹುದೇ? ಮದುವೆ ಅಲ್ಲ, ಜೊತೆ ಆಗಬಹುದು. ಮದುವೆ ಆದರೆ ಏನು ವಿಶೇಷ? ಆಗಲಿಲ್ಲ, ಹೋದದ್ದೇನು? ಕ್ಷಣ ತಡೆದು ಆಕೆ ಆಗೋಣಂತೆ ಎಂದರು. ನನಗೆ ವಯಸ್ಸಾಗಿತ್ತು ತಾಯಿ, 30 ವರ್ಷದ ಮೇಲೆ ಆಗಿತ್ತು. ದಾರಿ ಬಿಡದೆ ಸರಿಯಾಗಿ ಬಾಳಿದ್ದೆ. ನಮ್ಮ ಜನ ಯಾರೂ ಮದುವೆ ಆಗು ಬಾ ಅಂತ ಕರೆದಿರಲಿಲ್ಲ, ಮದುವೆ ಮಾಡಿಸೋ ಹಿರಿಯರೂ ಇರಲಿಲ್ಲ. ಇವರ ಜೊತೆಗೆ ಬಾಳಿದರೆ ಏನು ತಪ್ಪು? ಜೊತೆಗೆ ಇದ್ದ ಮೇಲೆ ಎಂದಾದರೂ ಒಂದು ದಿನ ಈ ರಿಜಿಸ್ಟರ್ ಮದುವೆ ಅಂತಾರಲ್ಲ, ಅಂತ ಮದುವೆ ಆದರೂ ಆಗಬಹುದು. ಹೀಗೆ ಅಂತ ಇವರ ಮಾತಿಗೆ ಒಪ್ಪಿಕೊಂಡೆ. ನಾನು ಒಪ್ಪಿಕೊಂಡೇನು ಅಂತ ಅವರು ಅಂದುಕೊಂಡಿರಲಿಲ್ಲ ಅಂತ ಕಾಣತ್ತೆ. ಆಗಲಿ ಅಂದೇನೋ, ಅವರ ಸಂತೋಷ ಅದೆಷ್ಟು. ಆಮೇಲೆ ಹೇಳಿದರು, ನೀನು ಆಸ್ಪತ್ರೆಯಲ್ಲಿ ಕೆಲಸದಲ್ಲಿರೋ ನರ್ಸ್, ನಾನು ನಿನ್ನ ಕೆಡಿಸಿದೆ ಅನ್ನೋ ಮಾತು ಬರಬಾರದು. ಈ ಹೊತ್ತು ಕೆಲಸ ಮುಗಿದು ಮನೆಗೆ ಹೋಗ್ತಾ ನೀನ್ ನನ್ನ ಜೊತೆಯಲ್ಲಿ ಬಾ. ದೊಡ್ಡ ಡಾಕ್ಟರ್ ಹತ್ತಿರ ಹೋಗಿ ನಾವಿಬ್ಬರು ಜೊತೆಯಾಗಿ ಬಾಳಬೇಕು ಅಂತ ಮಾಡಿಕೊಂಡಿದ್ದೇವೆ. ನಮ್ಮ ಮೇಲೆ ಯಾರಾದರೂ ಚಾಡಿಗೀಡಿ ಹೇಳಿದರೆ ತಪ್ಪೇನೂ ಆಗಿಲ್ಲ ಅನ್ನೋದು ನಮಗೆ ತಿಳಿದಿರಲಿ ಅಂತ ಇಬ್ಬರೂ ತಮಗೆ ತಿಳಿಸೋಕೆ ಬಂದಿದ್ದೇವೆ ಅಂತ ಹೇಳೋಣ. ಯಾರೂ ಏನೂ ಹೇಳುವಂತಿಲ್ಲ ಎಂದರು. ನಾನು ಒಪ್ಪಿದೆ. ಸಂಜೆ ಇಬ್ಬರು ಹೋಗಿ ದೊಡ್ಡ ಡಾಕ್ಟರ್ಗೆ ತಿಳಿಸಿದೆವು. ಅವರು ತಪ್ಪಲ್ಲ ಎಂದಷ್ಟೇ ಅಲ್ಲ, ತುಂಬಾ ಚೆನ್ನಾಯಿತು, ಸುಖವಾಗಿ ಬಾಳಿ ಹೋಗಿ ಎಂದರು. ದೊಡ್ಡ ಡಾಕ್ಟರ್ ಬಹಳ ಒಳ್ಳೆಯವರು. ನಮ್ಮ ಯಜಮಾನರಿದ್ದಾರಲ್ಲ, ಸುಮಾರು ಇದೇ ಗಂಭೀರ, ಇದೇ ದೊಡ್ಡತನ. ಇವರು ಈ ಮಾತನ್ನು ಆಡುವ ಹೊತ್ತಿಗೆ ಸರಿಯಾಗಿ ನಾನು ನಮ್ಮ ಮನೆಯವರಿಗೆ ಏನೋ ಹೇಳಲು ಆ ಬಾಗಿಲ ಬಳಿ ಹೋದೆ. ಇವರ ಮಾತನ್ನು ಕೇಳಿ ಸುಮ್ಮನೆ ನಿಂತೆ. ನಮ್ಮಾಕೆ, ಸುಶೀಲಮ್ಮ, ನಾವು ತಮ್ಮ ಯಜಮಾನರು ಗಂಡ ಹೆಂಡರಾದ್ದು ಹೇಗೆ ಅನ್ನೋದನ್ನು ಹೇಳಿದ್ದರು. ಇವರ ಆಸ್ಪತ್ರೆ ಡಾಕ್ಟರ್ ಇವರ ಸಂಬಂಧ ಬೆಳೆಸಿದ್ದನ್ನು ಮೆಚ್ಚಿದರಂತೆ. ಆ ಡಾಕ್ಟರ್ ನಿಮ್ಮಂತೆ ಗಂಭೀರದ ದೊಡ್ಡತನದ ಮನುಷ್ಯರು ಅಂತ ಇವರು ಹೇಳುತ್ತಿದ್ದಾರೆ ಎಂದರು. ನಾನು ನಕ್ಕೆ.
ಇಲ್ಲಿಗೆ Masthi Venkatesha Aiyangar ಬರೆದ ಆಚಾರವಂತ ಅಯ್ಯಂಗಾರರು ಎಂಬ ಕಥೆ ಮುಕ್ತಾಯವಾಯಿತು. ಓದಿದವರು Prathibha Niranjan. ಇದೇ ರೀತಿಯ ಇನ್ನೂ ಅನೇಕ ಕಥೆಗಳನ್ನು ಕೇಳುವ ಇಚ್ಛೆ ನಿಮಗಿದೆಯೇ? ಹಾಗಾದರೆ ಸಂಪರ್ಕಿಸಿ ಅಂತರ್ಜಾಲ ತಾಣ kathaguccha.